ಸರ್, ಈ ಘಟನೆ ಆದಮೇಲೆ ತುಂಬ ಜನ ಪ್ರೊಡ್ಯೂಸರ್ಸ್ಗಳು, ಡೈರೆಕ್ಟರ್ಗಳು ಮುಂದೆ ಬಂದು ಮಾತನಾಡ್ತಾ ಇದ್ದಾರೆ. ನಮಗೂ ಈ ಥರದ ಇನ್ಸಿಡೆಂಟ್ ಆಗಿತ್ತು, ಸೆಟ್ಟಲ್ಲಿ ತುಂಬ ಕೂಗಾಡ್ತಾ ಇದ್ರು, ಹರ್ಚಾಡ್ತಾ ಇದ್ರು, ತುಂಬ ಮುಂಗೋಪಿ, ತುಂಬ ಕೋಪಿಷ್ಟ, ಬಹುಶಃ ಓವರ್ ನೈಟ್ ಸ್ಟಾರ್ಡಮ್ ಸಿಕ್ಕಿದ್ದು ಮೆಜೆಸ್ಟಿಕ್ ಸಿನಿಮಾದಿಂದ ಆತನ. ಅಂದರೆ ಒಂದೆರಡು ಸಿನಿಮಾ ಮಾಡತಕ್ಕ ಮೆಜೆಸ್ಟಿಕ್ಕು ಕರಿಯ ಸಿನಿಮಾ ಮಾಡೋವರೆಗೂ ಅಷ್ಟೇ ಚೆನ್ನಾಗಿದ್ರು, ಅನಂತರ ಅವರು ಸೆಟ್ಟಲ್ಲಿ ಈ ಥರದ್ದೆಲ್ಲ ದರ್ಪ ತೋರಿಸ್ತಾ ಇದ್ರು, ಹೊಡಿತಾ ಇದ್ರು, ಬಡಿತಾ ಇದ್ರು ಅಂತ. ಬಟ್ ಆ ಆ ದಿನಗಳಲ್ಲೇ ನೀವು ಅವ್ರಿಗೆ ಸಿನಿಮಾ ಮಾಡಿದ್ದು ಎರಡು ಸಾವಿರದ ಮೂರು ನಾಲ್ಕು ಅಂತ ಕಾಣುತ್ತೆ. ಎರಡು ಸಾವಿರದ ಮೂರರಲ್ಲಿ ಒಂದು ಬಂತು ಲಾಲಿ ಹಾಡು, ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಬಂತು. ಬಹುಶಃ ಆ ದಿನಗಳಲ್ಲೂ ಆತ challenging star darshan ಅವರು ತುಂಬ ಕೋಪ ಮಾಡಿಕೊಂಡು ಸೆಟ್ಟಲ್ಲೆಲ್ಲ ರೇಗಾಡ್ತಾ ಇದ್ರ, ಮತ್ತೆ ತುಂಬ ಹಲ್ಲೆಗಳನ್ನು ಮಾಡ್ತಾ ಇದ್ರು ಸೆಟ್ಟಲ್ಲಿ ಕೋ ಸ್ಟಾರ್ಗಳ ಮೇಲೆ ಅಥವಾ ಸಹನಟರ ಮೇಲೆ ಅನ್ನುವಂಥ ಆರೋಪ ಇದೆ ಅವ್ರ ಮೇಲೆ. ನಿಮ್ಮ ಸೆಟ್ಟಲ್ಲಿ ಆ ಥರದ್ದು ಏನಾದರೂ ದುರ್ಘಟನೆಗಳು ನಡೆದಿತ್ತಾ?
ಅಲ್ಲಿ ನಿರ್ಮಾಪಕ ಸಾರಾ ಗೋವಿಂದು, ಬೇರೆಯವ್ರು ಯಾರೂ ಅಲ್ಲ. ಅಂಥ ಘಟನೆಗೆ ಘಟನೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ, ಅದನ್ನು ಸಹಿಸ್ಕೊಳ್ಳೋದು ಇಲ್ಲ. ನನ್ನ ಚಿತ್ರದಲ್ಲಿ ಯಾವುದೇ ಘಟನೆ ನಡೆದಿಲ್ಲ. ನನ್ನ ಚಿತ್ರದಲ್ಲಿ ಆಗ್ತಾನೆ ಬೆಳೀತಾ ಇದ್ದಷ್ಟೇ. ನನ್ನ ಲಾಲಿ ಹಾಡು ಚಿತ್ರದಲ್ಲಿ ಆತನಿಗೆ ನಾನು ಕೊಟ್ಟಂಥ ಸಂಭಾವನೆ ಐದು ಲಕ್ಷ, ಭಗವಾನು ಕೊಟ್ಟಂಥ ಸಂಭಾವನೆ ಹದಿಮೂರು ಲಕ್ಷ. ಅದಾದ ಮೇಲೆ ನನ್ನ ಭಗವಾನ್ ಹಿಟ್ಟಾದ ಮೇಲೆ ಅವರು ಸಂಭಾವನೆಯನ್ನು ಜಾಸ್ತಿ ಮಾಡಿಕೊಂಡ್ರು. ಇರಲಿ, ಅದು ಅವನ ಯೋಗ. ಏಕೆಂದರೆ ಅಷ್ಟು ಕಷ್ಟಪಟ್ಟು ಬಂದಿದ್ದಾನೆ, ಮಾಡಲಿ, ಅದೆಲ್ಲ ಅದೆಲ್ಲ ತೊಂದರೆ ಇಲ್ಲ. ನನ್ನ ಸೆಟ್ನಲ್ಲಿ ಯಾವತ್ತೂ ಕೂಡ ಇಂಥ ಒಂದು ಘಟನೆ ನಡೆದಿಲ್ಲ. ನಡೆದಿರ್ಬೋದು ಬೇರೆ ಸೆಟ್ನಲ್ಲಿ, ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಯಾರು ಕಂಪ್ಲೇಂಟ್ ಕೊಟ್ಟರೆ ನಮಗೆ ಗೊತ್ತಾಗುತ್ತೆ. ಯಾರೂ ಕಂಪ್ಲೇಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ, ಅದು ಅಲ್ಲಲ್ಲೇ ಮುಚ್ಚಾಕ್ಬಿಡ್ತಾರೆ. ಬಟ್ ನನ್ನ ಒಂದು ಚಿತ್ರೀಕರಣದ ಸಮಯದಲ್ಲಿ ಇಂಥ ಯಾವುದೇ ಘಟನೆ ಕೂಡ ನಡೆದಿಲ್ಲ. ನಾನೇ ಅವನಿಗೆ ಬೈದಿದ್ದುಂಟು. ಯಾಕೆಂತ ಹೇಳಿದ್ರೆ, ಯಾವುದೋ ಒಂದು ಸಾಂಗ್ ಮಾಡುವಾಗ ಒಂದು ಯಾವುದೋ ಯಾರೋ ಹೇಳಿದ್ರು ಅಂತ ಆ ಒಂದು ವ್ಯಾನಿಂದ ಕೆಳಗಡೆ ಜಂಪ್ ಮಾಡಿದ್ದಾರೆ. ಮಾಡಲಿ, ಅದು ಚಿತ್ರೀಕರಣಕ್ಕೆ ಬೇಕು. ಆದರೆ ಅದಕ್ಕೆ ನೀವು ಭದ್ರತೆ ನೋಡ್ಕೋಬೇಕಲ್ವ. ನೀವು ಅಲ್ಲಿಂದ ನೆಲಕ್ಕೆ ಜಂಪ್ ಮಾಡಿದ್ರೆ ಪಶ್ಚಾತ್ತಾಪ ಪಟ್ಟವನು ಯಾರು? ನಾನು. ಚಿತ್ರೀಕರಣ ನಿಂತೋಯ್ತು. ಇದೆಲ್ಲ ಮುಂಜಾಗ್ರತೆ ತಗೋಬೇಕಲ್ವ. ನಾನು ಬೈದೆ ದರ್ಶನ್ಗೆ, ಏನು darshan ಏನು darshan ನಿನ್ಗಾರು ಗೊತ್ತಾಗಬೇಕ ಬೇಕಲ್ಲ, ಅವ್ರು ಯಾರೋ ಹೇಳ್ತಾರೆ, ನಿನ್ನ ಸೇಫ್ಟಿ ನೀನು ನೋಡ್ಕೋಬೇಕಲ್ವ.
ನಿಮ್ಮದೇ ಸೆಟ್ಟಲ್ಲಿ?
ನಮಗೆ ಅವನ ಮೇಲೆ ಕಾಳಜಿ, ಯಾಕೆಂದರೆ ಬಂಡವಾಳ ಹಾಕಿದ್ದೀವಿ, ಅವನ ಮೇಲೆ ಕಾಳಜಿ.
ಓಕೆ. ಹ್ಞೂ.
ಆದರೆ ನನ್ನ ಚಿತ್ರದಲ್ಲಿ ಯಾವುದೇ ಘಟನೆ ನಡೀಲಿಲ್ಲ, ಯಾರನ್ನೂ ಇದು ಮಾಡಲಿಲ್ಲ. ಆವಾಗಿನ್ನೂ ಅಪ್ಕಮಿಂಗು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.